ನಾನು ನೋಡೇ ಇರಲಿಲ್ಲ. ನೀನು ಅಮ್ಮ?
ನಾನು ಬಂದಿದ್ದೀನಿ.
ಹ್ಮ್. ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ.
ಇಷ್ಟೆಲ್ಲ ಹಿಂಗೆಲ್ಲ ಇರಲಿಲ್ಲ.
ಹ್ಮ್
ನೋಡು, ಗಂಟೆ
ಈಗ
ಹ್ಮ್
ಗಂಟೆ ಕಟ್ಟಕ್ಕೆ ಎಲ್ಲ ಇದು ಮಾಡೋದು.
ಓ ಬ ಈ ತೋರ್ಸೋದಲ್ಲ ಶಾಪಿಂಗ್
ಹ್ಞೂ, ಗಂಟೆ ಬರೀ ಗಂಟೆನೆ.
ಓಡ್ತಾ ಇದೆಯಾ
ಹ್ಞೂ
ನೋಡಿ.
ನೋಡು, ಗಾಡಿ ಶೇಕ್ ಆಗುತ್ತೆ, ನಾನು ನಡೆಯೋದೇ ಶೇಕ್ ಆಗುತ್ತೆ
ಗಂಟೆ ಕಟ್ಟಿದ್ರೆ ಒಳ್ಳೇದಾಗುತ್ತಂತೆ, ಅದಕ್ಕೆ ಜಾಸ್ತಿ. ಹಾಂ
ನೋಡು. ಒಂದರ ಬೆಲೆ ಐವತ್ತು.
ಹ್ಮ್ ಓ ಹೋ ಹೋ, ಹಿಂಗಿದ್ಯಾ?
ಹ್ಞೂ
ಸರಿ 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 ಸರಿ. ಗಂಟೆಗಳು ನೋಡು,
ಹ್ಞೂ
ಮಕ್ಕಳಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಅಷ್ಟೈಶ್ವರ್ಯ ಕೊಡು.
ಹ್ಞೂ ಎಲ್ಲ ಗಂಟೆ ಹೊಡಿತಾರೆ ಅಂದ್ಬಿಟ್ಟು ಎಲ್ಲ ಕಟ್ಟಿದ್ದಾರೆ. ಹ್ಞೂ ಫೋನೆಲ್ಲ ತೆಗಿಬಾರ್ದು ವಿಡಿಯೋ.
ಹ್ಮ್ ನೋಡಲಿ, ಎಷ್ಟು ನಾನು ಇದೇನಪ್ಪ ಫಸ್ಟ್ ಟೈಮ್ ನೋಡಿದ್ದು. ನೀನು ಇದೇನಾ? ಚೆನ್ನಾಗಿದೆ ಕಣ್. ಅವಲಕ್ಕಿ ಪ್ರಸಾದ
ಹ್ಞೂ
ಭೋಜನ ಅಲ್ಲಿ ಕಣ. ಹನ್ನೆರಡುವರೆಯಿಂದ ಮೂರು. ನಾನು
ನಾನೇನು ಸಹ ನಾನೇನು ನೆನ್ಸ್ಕೊತಿಲ್ಲ, ಧರ್ಮಸ್ಥಳದಲ್ಲೂ ನೆನ್ಸ್ಕೊಂಡಿಲ್ಲ, ಎಲ್ಲೂ ನೆನ್ಸ್ಕೊಂಡಿಲ್ಲ.
ಹೆಂಗೆ ಬಲವಾಗ ನೋಡು. ಅಮ್ಮ ಬಲವಾಗಿ ಇದನ್ನೆಲ್ಲ ಗಂಟೆ ಹೆಂಗ್ ಮಾಡ್ತಾರೆ?
ಏ ಅದು ಹಂಗೆ ಇರ್ತವೆ. ಇನ್ನೂ ದಪ್ಪ ದಪ್ಪದೆಲ್ಲ ಕಡೆ ಮಾಡ್ತಾರೆ.
ನೋಡಮ್ಮ, ಇಲ್ಲ ಕೈ ತೊಳ್ಕೊಬಿಡ್ತಾರೆ ನೋಡು,
ಹ್ಮ್ ಹ್ಮ್
ಕೈ ತೊಳ್ಕೊಂಬಿಡ್ತಾರೆ, ನೀರು ಬರ್ತೈತೆ ಅಂತ. ತಣ್ಣಗಾಯ್ತದ ಕಾಲು.
ಉರಿ, ಪಾದ ಉರಿ ಅನ್ಸುತ್ತೆ ಪಾಪ.
ಹ್ಞೂ ನೋಡು, ಹನ್ನೆರಡರಿಂದ ಎರಡೂವರೆಗೆ ಐತಾ?
ಹ್ಮ್.
ಅಮ್ಮ, ಇಲ್ಲಿ ಈ ಕಡೆ ಅನ್ಸುತ್ತೆ ಕಣಮ್ಮ. ನಡಿ ನಡಿ, ಜನ ಏನಿಲ್ಲ ನಡಿ.
ಬೇಗ ನಡೀರಿ ಅಲ್ಲಿ ಸಾಕು.
ಜನ ಕಡಿಮೆ ಇದೆ, ಹಂಗೆ ಹೋಗ್ಬೇಕು ಅನ್ಸುತ್ತೆ.
ಅದಾದ್ಮೇಲೆ ನೀವು ಐದು ವರ್ಷದಿಂದ ಬಂದಿದ್ರೆ.
ಇಂದ್ರ, ನೀ ಆನೆ ನೋಡ್ಬೇಕಮ್ಮ ಇಂದ್ರ.
ಆನೆ ಇಲ್ಲಿ ಆನೆ ಇತ್ತಾ?
ಹಾಂ ಹಾಂ ಐತೆ ಇಲ್ಲಿ
ಇಲ್ಲಿ ಮಮ್ಮ.
ಆ, ಏನು ಹಿಂಗ್ ಹಿಂಗ್ ಇಂಪ್ರೂವ್ ಆಗಿರ್ಲಿಲ್ಲ, ಏನು ಆಗಿರ್ಲಿಲ್ಲ, ಅಂಗಡಿ ಗಿಂಗಡಿ ಏನು ಇರ್ಲಿಲ್ಲ,
ಬರ್ತಾ ಐತೆ ಆನೆ. ನೋಡು ಹೆಂಗ್ ಬರ್ತಾಳೆ ಆನೆ.
ಅಂಬೋ ಅಂಬೋಣ.
ಆ
ಏನು ಇರ್ಲಿಲ್ಲ.
ನೋಡು ನೋಡು, ಬೇಗ ಬರ ಅಂದ್ರೆ ವಿಡಿಯೋ ಮಾಡಿದ್ದೀನಿ ಅಂದ್ಬಿಟ್ಟು ನಿಧಾನಕ್ಕೆ ಬರ್ತಾಳೆ.
ಹಿಂಗೇನೆ ಇದ್ದದಕ್ಕೆ ನಾವು ಬಂದಿದ್ದು.
ಆನೆ ಆನೆ ಬಂದ್ ನೋಡ್ದೆ ಆನೆ.
ಆನೆ ಆನೆ.
ಹ್ಮ್.